ಕೆಲವೊಬ್ರಿಗೆ ಈ ಮೊಬೈಲಲ್ಲಿ ತೆಗ್ದಿರೋ ಫೋಟೋ ಆಗಿರ್ಬೋದು ಅಥವಾ ಕ್ಯಾಮ್ರಾದಲ್ಲಿ ತೆಗ್ದಿರೋ ಫೋಟೋಗಿಂತ ಫೋಟೋನ ನೋಡಿ ಸ್ಕೆಚ್ ಮಾಡಿರ್ತಾರಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ಸ್ಕೆಚ್ ಆಗಿರ್ಬೋದು, ಅವರೇ ತನ್ನ ಕೈಯಾರೆ ಬರೆದು ಸ್ಕೆಚ್ ಮಾಡಿ ಬಣ್ಣ ಹಾಕಿರ್ತಾರಲ್ಲ, ಅದನ್ನ ನೋಡಿದ್ರೆ ತುಂಬಾ ನ್ಯಾಚುರಲ್ ಅನ್ಸುತ್ತೆ, ಮತ್ತೆ ಅದು ತುಂಬಾ ಇಷ್ಟ ಆಗುತ್ತೆ. ಕ್ಯಾಮ್ರಾ ಅಥವಾ ಮೊಬೈಲಲ್ಲಿ ತೆಗ್ದಿರೋ ಫೋಟೋಗಿಂತ ಆ ತರ ಸ್ಕೆಚ್ ಮಾಡಿರೋದು ತುಂಬಾ ಇಷ್ಟ ಆಗುತ್ತೆ. ನಿಮ್ಗೂ ಕೂಡ ಅದು ಇಷ್ಟ ಇದ್ದು ನೀವೇನಾದ್ರೂ ಅದನ್ನ ಆರ್ಡರ್ ಮಾಡ್ಬೇಕು ಅಂತಿದ್ದೀರಾ, ಯಾರಿಗಾದ್ರೂ ಬರ್ಡೇ ಗಿಫ್ಟ್ ಕೊಡಕ್ಕಾಗಿರ್ಬೋದು ಅಥವಾ ಯಾವ್ದಾದ್ರು ಬೇರೆ ಏನಕ್ಕಾದ್ರೂ ಗಿಫ್ಟ್ ಕೊಡ್ಬೇಕಂತ ಆಗಿರ್ಬೋದು, ಅಥವಾ ನಿಮ್ ಮನೇಲಿ ಫೋಟೋ ಫ್ರೇಮ್ ಮಾಡಿಸಿ ಅದನ್ನ ಮನೆ ಗೋಡೆ ಮೇಲೆ ಅಂಟ್ಸಕ್ಕಾಗಿರ್ಬೋದು, ಈ ತರ ಯಾವುದೇ ಒಂದು ಕಾರಣಕ್ಕಾಗಿರ್ಬೋದು ಒರಿಜಿನಲ್ ಪೆನ್ಸಿಲ್ ಸ್ಕೆಚ್ ಅಥವಾ ಫೋಟೋ ಸ್ಕೆಚ್ ಏನಾದ್ರೂ ಆರ್ಡರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅಥವಾ ಯಾರ ಕೈಲಾದ್ರೂ ಬರ್ಸ್ಬೇಕು ಅಂತ ಏನಾದ್ರೂ ಇರುತ್ತೆ, ಆ ತರ ಏನಾದ್ರೂ ಅನ್ಕೊಂಡಿದ್ರೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಮತ್ತೆ ಈ ವಿಡಿಯೋನ ನೀವು ನೋಡಿದ್ಮೇಲೆ ನಿಮ್ಗೆ ನಿಜವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ ಈ ವಿಡಿಯೋ, ನೀವೇನಾದ್ರೂ ಆ ಥರ ಫೋಟೋ ಸ್ಕೆಚ್ನ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಬೇಕು ಅಂತ ಇದ್ರೆ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಕಂಪ್ಲೀಟ್ ಆಗಿ ಡೀಟೇಲ್ಸ್ನ ನನ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ಶೇರ್ ಮಾಡ್ತೀನಿ. ಎಲ್ರಿಗೂ ಝೀರೋ ಸಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀನಿ. ಇದೇ ಥರ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಬೇಕಾದ್ರೆ ಸ್ಟೋರೀಸ್ ಬರುತ್ತಲ್ಲ, ನಾವು ಯಾರ್ಯಾರು ಫಾಲೋ ಮಾಡ್ತಿದ್ವಿ ಅವ್ರ ಸ್ಟೋರೀಸ್ ಬರುತ್ತೆ, ನೀವು ಕೂಡ ಗಮನಿಸಿರ್ತೀರ. ಅದನ್ನ ನೋಡ್ಬೇಕಾದ್ರೆ ಸೆಂಟ್ರಲ್ಲಿ ಸಜೆಸ್ಟೆಡ್ ಕೆಲವೊಂದು ಪ್ರಮೋಷನಲ್ ಇದು ಬರುತ್ತೆ, ಏನು ವಿಡಿಯೋಸ್ ಆಗಿರ್ಬೋದು ಅಥವಾ ಲಿಂಕ್ಸ್ ಆಗಿರ್ಬೋದು, ಈ ಥರದ್ದು ಏನಾದರೂ ಒಂದು ಬರುತ್ತೆ. ಅದು ಇನ್ಸ್ಟಾಗ್ರಾಮೇ ನಮಗೆ ಸಜೆಸ್ಟ್ ಮಾಡ್ತಿರುತ್ತೆ. ನಾವು ಅದನ್ನ ಫಾಲೋ ಮಾಡಿಲ್ಲ ಅಂದ್ರೂ ಕೂಡ ಸಜೆಸ್ಟ್ ಮಾಡುತ್ತೆ ಒಂದೊಂದ್ಸಲ. ಕೆಲವೊಂದು ನಾವು ಗೂಗಲಲ್ಲಿ ಸರ್ಚ್ ಮಾಡಿರೋದ್ರಿಂದ ಇರ್ಬೋದು, ಬ್ರೌಸರ್ಗಳೆಲ್ಲ ನಾವು ಸರ್ಚ್ ಮಾಡಿರ್ತೀವಲ್ಲ, ಅದ್ರ ಮೇಲೆ ನಮ್ಮ ಇಂಟ್ರೆಸ್ಟ್ ಏನು ಅಂತ ತಿಳ್ಕೊಂಡು ಅದು ನಮಗೆ ಸಜೆಸ್ಟ್ ಮಾಡುತ್ತೆ. ಸೊ ಬೇರೆ ಬೇರೆ ಪೇಜಸ್ ಎಲ್ಲ ದುಡ್ಡು ಕೊಟ್ಟೋ ಏನೋ ಪ್ರಮೋಷನ್ ರೀತಿಲಿ ಏನೋ ಮಾಡಿಸಿರ್ತಾರೆ, ಅದರಿಂದ ಅದು ನಮ್ಗೆ ಸಜೆಸ್ಟ್ ಮಾಡುತ್ತೆ. ಅವಾಗ ನಾವು ಅದನ್ನ ಕ್ಲಿಕ್ ಮಾಡಿದ್ರೆ ನಮಗೆ ಅವ್ರ ಪೇಜ್ಗೆ ಹೋಗುತ್ತೆ, ಮತ್ತೆ ಆ ಇನ್ಫಾರ್ಮೇಶನ್ ಸಿಗುತ್ತೆ. ಆ ತರ ನೀವು ಒಂದೇನಾದ್ರೂ ಇವಾಗ ಎಕ್ಸಾಂಪಲ್ ಫುಡ್ ಯಾವ್ದೋ ಒಂದು ಬಂತು ಅನ್ಕೊಳ್ಳಿ, ಸಜೆಸ್ಟ್ ಮಾಡ್ತು ಅನ್ಕೊಳ್ಳಿ ಇನ್ಸ್ಟಾಗ್ರಾಮ್, ನೀವು ಅದನ್ನ ಕ್ಲಿಕ್ ಮಾಡಿದ್ರೆ ಅದೇ ತರ ಮತ್ತೆ ಬೇರೆ ಬೇರೆ ಫುಡ್ದು ಅದು ಇದು ಎಲ್ಲ ನಿಮ್ ಸ್ಟೋರಿ ಬೇರೆಯವ್ರದ್ದು ಚೆಕ್ ಮಾಡ್ಬೇಕಾದ್ರೆ ಅದು ನಿಮ್ಗೆ ಸಜೆಸ್ಟ್ ಆಗ್ತಿರುತ್ತೆ. ಆ ತರ ನನಗೇನಾಯ್ತು ಅಂದ್ರೆ, ಇವಾಗ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ, ಈ ಪೇಜ್ದು ಸಜೆಷನ್ ಬಂತು. ಅಂದ್ರೆ ಪೆನ್ಸಿಲ್ ಸ್ಕೆಚ್ದು ಫೋಟೋ ಸ್ಕೆಚ್ ಏನಿದೆ ಅದ್ರದ್ದು ಸಜೆಷನ್ ಬಂತು. ನಾನು ಇಲ್ಲಿ ವಿಡಿಯೋದಲ್ಲಿ ಹಾಕ್ತಿದ್ದೀನಿ ಸ್ಕ್ರೀನ್ ರೆಕಾರ್ಡ್ ಮಾಡಿರೋದು. ಈ ಪೇಜ್ ನೇಮ್ ಬಂದು ಸ್ಕೆಚ್ ಆರ್ಟಿಸ್ಟ್ ಅಂತ. ನೀವು ನೋಡ್ತಿದ್ದೀರಾ ಪೇಜಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಬರ್ದಿದ್ದಾರೆ ಸ್ಕೆಚ್ಗೆ ಎಷ್ಟೆಷ್ಟು ರೂಪಾಯಿ ಅಂತ, 59 ರೂಪಾಯಿ ಸಿಂಗಲ್ ಫೋಟೋ ಸ್ಕೆಚ್ಗೆ. ಅದೇ ತರ ಬೇರೆದ್ರದ್ದೆಲ್ಲ ಹಾಕಿದ್ದಾರೆ. ಮತ್ತೆ ಅವ್ರ ಕಸ್ಟಮರ್ಸ್ದೆಲ್ಲ ಫೋಟೋಸು ಹಾಕಿದ್ದಾರೆ, ಅವ್ರು ಸ್ಕೆಚ್ ಮಾಡಿರೋ ಫೋಟೋಸ್ ಹಾಕಿದ್ದಾರೆ. ನಾನು ಇದನ್ನೆಲ್ಲ ನೋಡಿ ನನಗೂ ಈ ತರ ಇಷ್ಟ ಅಲ್ವಾ, ನಾನು ಈಗಾಗಲೇ ಹೇಳ್ದಂಗೆ ನನಗೂ ಈ ತರ ಒರಿಜಿನಲ್ ಪೆನ್ಸಿಲಲ್ಲಿ ಸ್ಕೆಚ್ ಮಾಡಿರೋದು ನನಗೆ ಫೋಟೋ ಇಷ್ಟ ಆಗುತ್ತೆ. ಅಂದ್ರೆ ಏನೋ ಅವರೇ ಬರ್ದಿರ್ತಾರಲ್ಲ, ಅದರಿಂದ ತುಂಬಾ ನ್ಯಾಚುರಲ್ ಫೀಲ್ ಆಗುತ್ತೆ, ನ್ಯಾಚುರಲಿ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನನಗೂ ಕೂಡ ಈ ತರ ಮಾಡಿಸ್ಬೇಕು ಅಂತ ಇಷ್ಟ ಆಯ್ತು. ಅದು ಅಲ್ಲದೆ ಬರೀ 59 ರೂಪಾಯಿ ಸಿಂಗಲ್ ಸ್ಕೆಚ್. ಅದೇ ರೀತಿ ಕಪಲ್ ಸ್ಕೆಚ್ ಇಬ್ರೇನಾದ್ರೂ ಇದ್ರೆ ಆ ಫೋಟೋದಲ್ಲಿ ಕಪಲ್ದ ಏನಾದ್ರು ಆದ್ರೆ 99 ರೂಪಾಯಿ. ಅದೇ ತರ ಫ್ಯಾಮಿಲಿ ಫೋಟೋದೇನಾದ್ರು ಸ್ಕೆಚ್ ಮಾಡಿಸ್ಬೇಕಂದ್ರೆ 119 ರೂಪಾಯಿ. ನನಗೆ ವರ್ತ್ ಅನಿಸ್ತು. ಅದ್ರ ಜೊತೆಗೆ ಏನು ಕೊರಿಯರ್ ಚಾರ್ಜಸ್ ಏನೋ ಆಗುತ್ತೇನೋ ಅದು ಗೊತ್ತಿಲ್ಲ. ಸೊ ನನಗೆ ವರ್ತ್ ಅನಿಸ್ತು, ನಾನು ಕೂಡ ಮಾಡ್ಸೋಣ ಅಂತ ಅಲ್ಲಿ ಕೊಟ್ಟಿದ್ದಾರಲ್ಲ ನಂಬರು, ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ, ಆ ಚಾಟ್ನ ತೋರಿಸ್ತೀನಿ, ಏನೇನು ಮಾತಾಡಿದೀವಿ, ಏನೇನು ಆಯ್ತು ಅಂತ ತೋರಿಸ್ತೀನಿ. ನೀವು ನೋಡ್ತಿದ್ದೀರಾ ಇವಾಗ ನಾನು ಮೆಸೇಜ್ ಮಾಡಿರೋದು. ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಏನು ಬರುತ್ತೆ ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ವಾಟ್ಸ್ಆಪ್ ಚಾಟ್ಗೆ ಹೋಗುತ್ತೆ, ಅಂದ್ರೆ ಅವ್ರ ನಂಬರ್ ಚಾಟ್ಗೆ ಹೋಗುತ್ತೆ. ಅವರೇನೆ "Hello, can I get more info on this" ಅಂತ ಅದೇ ಆಟೋಮೆಟಿಕ್ ಆಗಿ ಟೈಪ್ ಆಗಿರುತ್ತೆ. ಡೈರೆಕ್ಟ್ ಆಗಿ ಅವ್ರಿಗೆ ಮೆಸೇಜ್ ಹೋಗುತ್ತೆ. ತಕ್ಷಣ ಅವರಿಂದ ರಿಪ್ಲೈ ಬರುತ್ತೆ. ಅವ್ರದ್ದೊಂದು ಡಿಫಾಲ್ಟ್ ಮೆಸೇಜ್ ಇರುತ್ತೆ, ಯಾರೇ ಅವ್ರಿಗೆ ಮೆಸೇಜ್ ಮಾಡಿದ್ರು ಈ ಮೆಸೇಜ್ ಬರೋ ತರ ಇರುತ್ತೆ. ಸೊ ಮೆಸೇಜ್ ಬಂದಿದೆ, ಸಿಂಗಲ್ ಸ್ಕೆಚ್ಗೆ 59, ಕಪಲ್ಗಾದ್ರೆ 99, ಫ್ಯಾಮಿಲಿಗೆ 119. ಮತ್ತೆ ಕೆಲವೊಂದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಅಂದ್ರೆ ಹೆಂಗೆ 15 ರೂಪಾಯಿ ಅಡ್ವಾನ್ಸ್ ಮಾಡಿರ್ಬೇಕು, ಸ್ಕೆಚ್ ಆದ್ಮೇಲೆ 44 ರೂಪಾಯಿ ಮಾಡಬೇಕು. ಅದೇ ತರ ಕಪಲ್ ಸ್ಕೆಚ್ಗೆ 20ನ ಅಡ್ವಾನ್ಸ್ ಆಗಿ ಪೇ ಮಾಡಿರ್ಬೇಕು. ಆಮೇಲೆ ಸ್ಕೆಚ್ ರೆಡಿ ಆದ್ಮೇಲೆ 79 ರೂಪಾಯಿ ವಾಪಸ್ ಮಾಡಬೇಕು. ಈ ತರ ಏನೇನಿದೆ ಡೀಟೇಲ್ಸ್ಗಳು ಎಲ್ಲದನ್ನು ಕೊಟ್ಟಿರ್ತಾರೆ. ಆಮೇಲೆ ನಾನು ಕೇಳಿದೆ, ಎಷ್ಟು ದಿನ ಬೇಕಾಗುತ್ತೆ ಇದು ಸ್ಕೆಚ್ ಮುಗಿಯಕ್ಕೆ ಅಂತ. ಅವರು 5 ಅವರ್ ಅಷ್ಟೇ ಅಂತ ಅಂದ್ರು. ಬರೀ 5 ಗಂಟೆನಾ, 5 ಗಂಟೆಲಿ ಆಗೋಗ್ಬಿಡುತ್ತಾ ಅಂತ ನನ್ನ ಮನ್ಸಿಗೆ ಬಂತು. ಅದಾದ್ಮೇಲೆ ಕಳಿಸಿದಾರೆ ನೋಡಿ, "We provide PDF, you can print out that and set in any frame. In just some rupees you can get sketch of your pic" ಅಂತೆ. ಅಂದ್ರೆ ಇವ್ರು ಹೇಳ್ತಿರೋದೇನಂದ್ರೆ, ನಾವು PDF sketch ಮಾಡಿ PDF ನ ಕಳಿಸ್ತೀವಿ. ಅಂದ್ರೆ ಅವ್ರೇನು ಕೊರಿಯರ್ ಮಾಡಲ್ಲ ಫ್ರೇಮ್ನ, ಸ್ಕೆಚ್ ಮಾಡಿ PDF ಕಳಿಸ್ತಾರಂತೆ. ಆ PDF ನ ನಾವು ಪ್ರಿಂಟ್ಔಟ್ ತಗೊಂಡು ನಾವು ಯಾವುದೇ ತರ ಫ್ರೇಮ್ನ ಮತ್ತೆ ಇದು ಫೋಟೋ ಅಂಗಡಿಗಳೆಲ್ಲ ಇರುತ್ತಲ್ಲ, ಫೋಟೋ ಶಾಪ್ಸು, ಅಲ್ಲಿಗೆ ಹೋಗ್ಬಿಟ್ಟು ಪ್ರಿಂಟ್ಔಟ್ನ ಕೊಟ್ರೆ ಅವ್ರು ಫ್ರೇಮ್ ಹಾಕಿ ಕೊಡ್ತಾರೆ. ಸೊ ಈ ತರ ನೀವು ಮಾಡ್ಕೋಬೋದು ಅಂತ. ಸೊ ಇವ್ರೇನ್ ಮಾಡೋದು, ನಾವು 59 ರೂಪಾಯಿ ಕೊಟ್ರೆ ಸಿಂಗಲ್ ಪಿಕ್ಗೆ ಅವ್ರು PDF ಅಲ್ಲಿ ಬರೆದ್ಬಿಟ್ಟು ಅದನ್ನ PDF ಮಾಡಿ ಕಳಿಸ್ತಾರಂತೆ. ಅದನ್ನ ನಾವು ಪ್ರಿಂಟ್ಔಟ್ ತಗೋಬೇಕಂತೆ. ಮತ್ತೆ ಪ್ರಿಂಟ್ಔಟ್ ತಗೊಂಡ್ರೆ ಕ್ಲಾರಿಟಿ ಏನು ಹೋಗಲ್ಲ, HD ಕ್ವಾಲಿಟಿಲೇ ಇರುತ್ತೆ ಅಂತ ಅಂದ್ರು. ಸೊ ನಾನು ನೆಕ್ಸ್ಟ್ ಅವ್ರಿಗೆ ಕೇಳಿದೆ, ನನಗೆ ಒರಿಜಿನಲ್ ಸ್ಕೆಚ್, ನೀವು ಒರಿಜಿನಲ್ ಆಗಿ ಸ್ಕೆಚ್ ಹಾಕಿರ್ತೀರಲ್ಲ ಪೇಪರ್, ನೀವು ಬರ್ದಿರ್ತೀರಲ್ಲ, ನನಗೆ ಅದನ್ನೇ ಕಳಿಸ್ಕೊಡಕ್ಕಾಗುತ್ತಾ ಅಂತ ಕೇಳಿದೆ. ಅದಕ್ಕೆ ಇಲ್ಲ ಅಂತ ಅಂದ್ರು ಅವರು. ನೀವು ನೋಡ್ತಿದ್ದೀರಾ, ಇದನ್ನ ನಾನು ಆಲ್ರೆಡಿ ಹೇಳಿದ್ದೀನಲ್ಲ, ನೀವು ಅದನ್ನ ಓದಿ ಅಂತ ಹೇಳಿದ್ರು. ನಾನು ಓದ್ದೆ, ಬಟ್ ನನಗೆ ಒರಿಜಿನಲ್ ಪೇಪರೇ ಬೇಕು, ಅಂದ್ರೆ ನೀವು ಏನ್ ಸ್ಕೆಚ್ ಮಾಡಿರ್ತೀರ ಅದೇ ಪೇಪರೇ ಬೇಕು, ಸೊ ಕಳಿಸ್ಕೊಡ್ತೀರಾ ಅಂತ ಹೇಳಿದೆ. ಅದಕ್ಕೆ ಅವ್ರು ರಿಪ್ಲೈ ಬರಲಿಲ್ಲ. ಅದಾದ್ಮೇಲೆ ನಾನು ಮತ್ತೆ ಮೆಸೇಜ್ ಮಾಡಿದೆ, ಪ್ಲೀಸ್ ರಿಪ್ಲೈ ಮಾಡಿ ಅಂತ. ಅದಕ್ಕೆ ಹಾ ಹೇಳಿ ಅಂತ ಅಂದ್ರು. ಇದು ಪಾಸಿಬಲ್ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಮತ್ತೆ ರಿಪ್ಲೈ ಇಲ್ಲ. ಆಮೇಲೆ ಮತ್ತೆ ನಾನು ಕೇಳಿದೆ, ಹಲೋ ರಿಪ್ಲೈ ಮಾಡಿ ಅಂತ. ನಾನು ಕೊರಿಯರ್ ಚಾರ್ಜಸ್ ಬೇಕಾದ್ರೆ ಕಳಿಸ್ತೀನಿ, ಅಂದ್ರೆ ನಿಮ್ಗೆ ಏನಾಗುತ್ತೋ, ಅವ್ರು ಯಾವ ಪ್ಲೇಸಲ್ಲಿ ಇರ್ತಾರೋ ಅಲ್ಲಿಂದ ನಮಗೆ ಕಳ್ಸಕ್ಕೆ ಆ ಪೇಪರ್ನ ಏನ್ ಚಾರ್ಜ್ ಆಗುತ್ತೆ ಅದನ್ನ ಕೊಡ್ತೀನಿ. 59 ರೂಪಾಯಿ ಜೊತೆಗೆ ಆ ಕೊರಿಯರ್ ಚಾರ್ಜಸ್ ಕೂಡ ನಾನು ಪೇ ಮಾಡ್ತೀನಿ, ಬಟ್ ಕಳಿಸ್ಕೊಡ್ತೀರಾ ಅಂತ ಕೇಳಿದೆ. ಆಮೇಲೆ ಎಷ್ಟು ಪಿಕ್ಸ್ನ ಸ್ಕೆಚ್ ಮಾಡಬೇಕು ಅಂತ ಕೇಳಿದ್ರೆ ನಾನು ಒಂದು ಅಥವಾ ಎರಡು ಅಂತ ಅಂದೆ. ಅದಕ್ಕೆ ಅವ್ರು ಹೇಳ್ತಾರೆ 699 ರೂಪಾಯಿ ವಿತ್ ಫ್ರೇಮು ಮತ್ತೆ ಕಂಪ್ಲೀಟ್ ಡೆಲಿವರಿ ಸಿಂಗಲ್ ಪಿಕ್ಗೆ 699 ರೂಪಾಯಿ ಆಗುತ್ತೆ ಅಂತ ಅಂದ್ರು. ಸ್ಕೆಚ್ ಮಾಡೋಕ್ಕೆ 5 ಅವರ್ ಹಿಡಿಯುತ್ತಂತೆ, ಅದಕ್ಕೆ ಬರೀ 59 ರೂಪಾಯಿ ಅಂತೆ. ಬಟ್ ಆ ಪೇಪರ್ನ ಫ್ರೇಮ್ ಮಾಡಿಸ್ಕೊಂಡು ನನಗೆ ಡೆಲಿವರಿ ಮಾಡೋಕ್ಕೆ 699 ಅಂತೆ. ಅದಕ್ಕೆ ನಾನು ಹೇಳಿದೆ, ಸರ್ ನನಗೆ ಫ್ರೇಮ್ ಏನು ಬೇಡ, ಬರೀ ಆ ಸ್ಕೆಚ್ ಮಾಡಿರ್ತೀರಲ್ಲ ಪೇಪರ್ ಅದನ್ನ ಮಾತ್ರ ಕಳಿಸಿ ಸಾಕು, ನೀವೇನು ಫ್ರೇಮ್ ಮಾಡಿ ಕಳ್ಸಕ್ ಹೋಗ್ಬೇಡಿ. ಅದಕ್ಕೆ ಏನು ದುಡ್ಡಾಗುತ್ತೆ, 59 ರೂಪಾಯಿ ಸ್ಕೆಚ್ ಮಾಡೋಕ್ಕಾಗಿರುತ್ತಲ್ಲ, ಅದ್ರ ಜೊತೆಗೆ ನೀವು ಕೊರಿಯರ್ದು ಎಷ್ಟಾಗುತ್ತೋ 50-100 ಎಷ್ಟಾಗುತ್ತೋ ಅದನ್ನು ಕಳಿಸ್ತೀನಿ, ನನಗೆ PDF ಬೇಡ ಅಂತ ಅಂದೆ. ಅದಾದ್ಮೇಲೆ ಎಲ್ಲಿರೋದು ನಿಮ್ಮ ಆಫೀಸು ಅಂತ ಕೇಳಿದೆ. ಅವರು ಸಿಂಡೋಲಾ ಅಂತ ಹೇಳಿದ್ರು. ಮೋಸ್ಟ್ಲಿ ಅದು ನಾರ್ತ್ ಇಂಡಿಯಾದಲ್ಲೆಲ್ಲ ಬರುತ್ತೆ ಸಿಂಡೋಲಾ. ಓಕೆ ಹೇಳಿ ಕಳಿಸ್ತೀರಾ ಅಂತ ಕೇಳಿದೆ. ಮತ್ತೆ ನಾನು ಅವ್ರು ರಿಪ್ಲೈ ಮಾಡಲಿಲ್ಲ. ಮತ್ತೆ ನಾನು ಕೇಳಿದೆ ಮಾರನೇ ದಿನ ಜನವರಿ 6ನೇ ತಾರೀಕು ಕೇಳಿದೆ, ಏನಾಯ್ತು ಸರ್, ಏನಕ್ಕೆ ರಿಪ್ಲೈ ಮಾಡ್ತೀರಾ ಅಂತ. ಅದಕ್ಕೂ ರಿಪ್ಲೈ ಇಲ್ಲ. ಮತ್ತೆ 7ನೇ ತಾರೀಕು ಮೆಸೇಜ್ ಮಾಡಿದೆ, ಸರ್ ರಿಪ್ಲೈ ಮಾಡಿ ಅಂತ. ಅದಕ್ಕೂ ಅವ್ರು ರಿಪ್ಲೈ ಮಾಡಿಲ್ಲ. ಅದಕ್ಕೆ ಎಸ್ ಅಂತ ಕಳಿಸಿದ್ರು. ಸರ್ ಕೊರಿಯರ್ ಮಾಡ್ತೀರಾ ಸ್ಕೆಚ್ ಆಗಿರೋ ಪೇಪರ್ನ, ನಾನು ಪೇ ಮಾಡ್ತೀನಿ ಕೊರಿಯರ್ ಫೀಸ್ ಅಂತ ಕೇಳಿದೆ. ಅದಕ್ಕೆ ವಿತ್ ಫ್ರೇಮ್ ಮಾತ್ರ ಮಾಡ್ತೀನಿ ಅಂತ ಅಂದ್ರು. ಅದಕ್ಕೆ ಮತ್ತೆ ನಾನು ಹೇಳಿದೆ, ನನಗೆ ಫ್ರೇಮ್ ಬೇಡ ಸರ್, ಪೇಪರ್ ಮಾತ್ರ ಬೇಕು, ಪೇಪರ್ ಮಾತ್ರ ಕಳಿಸಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಅದನ್ನ ಮಾತ್ರ ಪ್ರೊವೈಡ್ ಮಾಡೋದು, ವಿತ್ ಫ್ರೇಮ್ ಮಾತ್ರ ಪ್ರೊವೈಡ್ ಮಾಡೋದು ಅಂತ ಹೇಳ್ತಾರೆ. ನಾನು ಅದಕ್ಕೆ ಕೇಳಿದೆ, ಏನಾದ್ರು ಸ್ಪೆಸಿಫಿಕ್ ರೀಸನ್ ಇದೆಯಾ, ನೀವು ಆಲ್ರೆಡಿ ಪೇಪರ್ ಮೇಲೆ ಬರ್ದಿರ್ತೀರ ಅಲ್ವಾ, ಅದನ್ನ ನಮಗೆ ಕಳ್ಸಕ್ ಏನ್ ಪ್ರಾಬ್ಲಮ್ ಸರ್, ಪೇ ಮಾಡೋಕ್ಕೆ ಏನಕ್ಕೆ ನೀವು ಬೇಡ ಅಂತಿದ್ದೀರಾ ಅಂತ ನಾನು ಕೇಳಿದೆ. ಅದಕ್ಕೂ ಮತ್ತೆ ರಿಪ್ಲೈ ಬರಲಿಲ್ಲ. 10:42ಕ್ಕೆ ಕೇಳಿದ್ದೆ, ನೋಡಿದ್ರು ರಿಪ್ಲೈ ಮಾಡಿಲ್ಲ. ಮತ್ತೆ 10:45ಕ್ಕೆ ಕ್ವಶನ್ ಮಾರ್ಕ್ ಹಾಕಿದೆ, ರಿಪ್ಲೈ ಮಾಡ್ತಾರೆ ಅಂತ. ರಿಪ್ಲೈಯೇ ಬರಲಿಲ್ಲ. ಮತ್ತೆ ಮಾರನೇ ದಿನ ಅಂದ್ರೆ ಜನವರಿ 8ನೇ ತಾರೀಕು, ಏನಾಯ್ತು ಸರ್, ಹಲೋ ಏನಾಯ್ತು ಪ್ಲೀಸ್ ಹೇಳಿ ಅಂತ ಅಂದೆ. ಅದಕ್ಕೆ ಮತ್ತೆ ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಕೆಲವೊಂದು ಇಶ್ಯೂಗಳಿದೆ, ಅದಕ್ಕೆ ನಾವು ಕಳ್ಸೋಕ್ಕಾಗಲ್ಲ ಅಂತ ಅಂದರು. ನೀವು ಹೆಂಗಿದ್ರು ಫ್ರೇಮ್ ಹಾಕಿ ಕಳ್ಸೋಕ್ಕಾಗುತ್ತೆ ಅಂತಿದ್ದೀರ ತಾನೆ, ಬರೀ ಪೇಪರ್ನ ಕಳ್ಸೋಕೆ ಏನು ಪ್ರಾಬ್ಲಮ್ಮು ಅಂತ ನಾನು ಮತ್ತೆ ಕೇಳಿದೆ. ಅದಕ್ಕೆ ಅವರು ರಿಪ್ಲೈ ಇಲ್ಲ. ಮತ್ತೆ ಕ್ವಶನ್ ಮಾರ್ಕ್ ಕಳಿಸ್ದೆ, ರಿಪ್ಲೈ ಇಲ್ಲ. ಮತ್ತೆ ಮಾರನೇ ದಿನ 10ನೇ ತಾರೀಕು ಕಳಿಸ್ದೆ, ರಿಪ್ಲೈ ಮಾಡಿ ಅಂತ, ರಿಪ್ಲೈ ಇಲ್ಲ. ಸೊ ಇಷ್ಟು. ಅದಾದ್ಮೇಲೆ ನಾನು ಮತ್ತೆ ಮೆಸೇಜ್ ಮಾಡೋದೇ ಬಿಟ್ಬಿಟ್ಟೆ. ಯಾಕಂದ್ರೆ ನಾನು ಸುಮಾರು ಸಲ ಕೇಳಿದೆ ಅವ್ರಿಗೆ, ಸರ್ ಕಳಿಸಿ, ಪೇಪರ್ ಮಾತ್ರ ಬೇಕು, ಕಳಿಸಿ ಕಳಿಸಿ ಅಂತ. ಬಟ್ ಅವ್ರು ಯಾವುದಕ್ಕೂ ರಿಪ್ಲೈ ಮಾಡ್ತಿರ್ಲಿಲ್ಲ. ಮತ್ತೆ ಹೇಳಿದ್ದೆ ಹೇಳಿದ್ದೆ ಹೇಳ್ತಿದ್ರು, ಫ್ರೇಮಲ್ಲಿ ಮಾತ್ರ ಕಳಿಸ್ತೀನಿ ಅಂತ. ಅದಕ್ಕೆ 699 ರೂಪಾಯಿ ಅಂತಿದ್ರು. ಸೊ ಅವಾಗ ನನಗೆ ಅರ್ಥ ಆಗಿದ್ದೇನಪ್ಪ ಅಂದ್ರೆ, ಇದು ತುಂಬಾ ಇಂಪಾರ್ಟೆಂಟು, ದಯವಿಟ್ಟು ನೋಡಿ. ಇಷ್ಟೊತ್ತು ನಾನು ಏನೇನು ಹೇಳಿದೆ ಅದರಲ್ಲೆಲ್ಲ ನನ್ಗೆ ಅರ್ಥ ಆಗಿದ್ದು ಏನಂದ್ರೆ, ಪೇಪರ್ PDF ಕಳಿಸ್ತಾರಂತೆ, ಅದು HDಲಿ ಇರುತ್ತಂತೆ. ಅಂದ್ರೆ ಅವ್ರು ಬರ್ದಿರೋದನ್ನ ಫೋಟೋ ತೆಗೆದು ಕಳಿಸ್ತೀನಿ ಅನ್ನೋ ಥರ ಅವ್ರು ಹೇಳ್ತಿರೋದು. ಬಟ್ ಆಕ್ಚುಲ್ ಆಗಿ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ನನ್ಗನ್ಸಿದ್ದು ಅಂದ್ರೆ, ಕೆಲವೊಂದು ಫೋಟೋ ಎಡಿಟರ್ ಆ್ಯಪ್ಸ್ ಬರುತ್ತೆ, ಅದಕ್ಕೆ ನೀವೇನಾದ್ರೂ ನಿಮ್ದು ಯಾವ್ದಾದ್ರು ಫೋಟೋನ ಅಪ್ಲೋಡ್ ಮಾಡಿದ್ರೆ, ಇಂಪೋರ್ಟ್ ಮಾಡಿದ್ರೆ ಆ ಆ್ಯಪಲ್ಲಿ ಅದು ಡೈರೆಕ್ಟ್ ಆಗಿ ನಿಮ್ಗೆ ಸ್ಕೆಚ್ ತರ ಇರೋ ಫೋಟೋನ ಜನರೇಟ್ ಮಾಡ್ಕೊಡುತ್ತೆ. ಸಿಂಪಲ್, ಜಸ್ಟ್ ಒಂದು 10 ಸೆಕೆಂಡಲ್ಲಿ ಆಗೋಗ್ಬಿಡುತ್ತೆ. ಆ ಆ್ಯಪ್ನ ಓಪನ್ ಮಾಡಿ ನೀವೇನಾದ್ರೂ ನಿಮ್ದು ಕ್ಯಾಮ್ರಾಯಿಂದ ತೆಗ್ದಿರೋದಾಗಿರ್ಬೋದು, ಮೊಬೈಲಲ್ಲಿ ತೆಗ್ದಿರೋದಾಗಿರ್ಬೋದು, ಫೋಟೋ ಹಾಕಿದ್ರೆ ಅದು ಡೈರೆಕ್ಟಾಗಿ ಜನರೇಟ್ ಮಾಡ್ಬಿಡುತ್ತೆ, ಪೆನ್ಸಿಲ್ ಸ್ಕೆಚ್ ತರ ಇರುತ್ತೆ ಅದು. ನನ್ನ ಪ್ರಕಾರ ಅವ್ರು ಅದನ್ನ ಮಾಡ್ತಿದ್ದಾರೆ ಅಂತ. ಅದು PDF ಅಲ್ಲಿ ಜನರೇಟ್ ಮಾಡ್ಕೊಡುತ್ತೆ, ಅಥವಾ ಇಮೇಜ್ ಫೈಲ್ಸ್ PNG, JPEG ಆ ಫಾರ್ಮ್ಯಾಟ್ ಅಲ್ಲಿ ಕೊಡುತ್ತೆ, ಜನರೇಟ್ ಮಾಡ್ಕೊಡುತ್ತೆ. ಸೊ ಮೋಸ್ಟ್ಲಿ ಅವ್ರು ಅದನ್ನೇ ಮಾಡ್ತಿರ್ತಾರೆ ಅಂತ ನನ್ಗೆ ಅವಾಗ ಅರ್ಥ ಆಗಿದ್ದು. ಅದಕ್ಕೇನು ದುಡ್ಡೇ ಬೇಕಿಲ್ಲ, ಅವ್ರ ಹತ್ರ ಒಂದು ಆ್ಯಪ್ ಇರುತ್ತೆ, ಇವ್ರು ತಗೋತಾರೆ, ಜನರೇಟ್ ಮಾಡ್ತಾರೆ, ನಮಗೆ ಕಳಿಸ್ತಾರೆ, 59 ರೂಪಾಯಿ ಇಸ್ಕೊತಾರೆ ಒಂದು ಪಿಕ್ಗೆ. ಈ ತರ ಮಾಡ್ತಿರ್ಬೋದು ಅಂತ. ಅದಕ್ಕೆ ಅವ್ರು ಹೇಳಿದ್ದು PDF ಅಲ್ಲಿ ಕಳಿಸ್ತೀವಿ, ಅದು ತುಂಬಾ HD ಆಗೇ ಇರುತ್ತೆ, ಅದನ್ನ ನೀವು ಪ್ರಿಂಟ್ಔಟ್ ತಗೊಂಡು ಬೇಕಾದ್ರೆ ನೀವು ಫ್ರೇಮ್ ಮಾಡಿಸ್ಕೋಬೋದು ಅಂತ. ನಾನು ಯಾವಾಗ ಆಕ್ಚುಲ್ ನೀವು ಬರ್ದಿರೋ ಪೇಪರೇ ಬೇಕು ಅನ್ನೋ ಅವ್ರು ಹೆಂಗ್ ಕಳ್ಸಕ್ಕಾಗುತ್ತೆ? ಆಕ್ಚುಲಿ ಅವ್ರು ನಿಜವಾಗ್ಲೂ ಬರ್ದಿದ್ರೆ ನನಗೆ ಕೊರಿಯರ್ ಮಾಡ್ಬೋದು ಅದನ್ನ. ಬಟ್ ಅವ್ರೇನಂದ್ರು ಫ್ರೇಮ್ ಹಾಕ್ಸಿ ಕೊರಿಯರ್ ಮಾಡ್ತೀನಿ ಅಂತ. ಏನಕ್ಕೆ ಹಂಗಂದ್ರು? ಯಾಕೆ ಅಂದ್ರೆ ಅವ್ರು ಏನ್ ಜನರೇಟ್ ಮಾಡಿರ್ತಾರೋ PDF ಅದನ್ನ ಪ್ರಿಂಟ್ ತೆಗೆದ್ಬಿಟ್ಟು ಅದನ್ನ ಫ್ರೇಮ್ ಹಾಕಿ ಕಳಿಸ್ತಾರೆ. ಅವ್ರು ನಾರ್ಮಲ್ ಆಗಿ ಪೇಪರ್ ಕಳಿಸಿದ್ರೆ ನಮಗೆ ಗೊತ್ತಾಗುತ್ತಲ್ವಾ ಬರ್ದಿರೋದೆಲ್ಲ, ನಿಜವಾಗ್ಲೂ ಬರ್ದಿರೋದ ಇದು ಪೆನ್ಸಿಲಲ್ಲಿ ಏನದೆಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅವರೇ ಫ್ರೇಮ್ ಹಾಕಿ ಕಳ್ಸೋ ತರ ಹೇಳಿದ್ರು. ಅದಕ್ಕೆ 699 ರೂಪಾಯಿ ಚಾರ್ಜು ಅಂತ ಹೇಳಿದ್ರು. ಸೊ ಇದಕ್ಕೋಸ್ಕರ ಅವರು ನಾರ್ಮಲ್ ಪೇಪರ್ನ ಸೆಂಡ್ ಮಾಡಕ್ಕೆ ಒಪ್ಲಿಲ್ಲ. ಅದು ನಾನು ಅಷ್ಟು ಸಲ ರಿಪ್ಲೈ ಮಾಡಿದೆ. ಆಕ್ಚುಲಿ ಯಾರೇ ಆದ್ರೂ ಸರಿ ಕಸ್ಟಮರ್ಗೆ ಏನಾದ್ರು ಕೇಳಿದಾಗ ಅವ್ರಿಗೆ ನೀಡಿರುತ್ತೆ. ಯಾರಾದ್ರೂ ಕಸ್ಟಮರ್ ಏನಾದ್ರು ಕೇಳಿದ್ರೆ ನಾನು ಅದನ್ನ ಏನೇ ಇನ್ಫಾರ್ಮೇಶನ್ ಕೇಳಿದ್ರು ಕೊಡಬೇಕು, ಅವರಿಂದ ನಮಗೆ ಏನಂತಾರೆ ಪರ್ಚೇಸ್ ಆಗಬೇಕು ನಮ್ದು ಪ್ರಾಡಕ್ಟ್ ಅನ್ನೋದೊಂದಿರುತ್ತೆ. ಬಟ್ ಅವ್ರಿಗೆ ಅದಿರಲಿಲ್ಲ. ನಾನು ಕೇಳೋದು ನೋಡ್ಬಿಟ್ಟು ಅವ್ರು ರಿಪ್ಲೈ ಮಾಡ್ತಿರ್ಲಿಲ್ಲ. ಅದರಲ್ಲೇ ಅರ್ಥ ಆಗೋಯ್ತು ನನಗೆ ಈ ತರ ಅವ್ರು ಮಾಡ್ತಿದ್ದಾರೆ ಅಂತ. ಸೊ ಇದು ನನಗಾಗಿದ್ದು ಒಂದು ಎಕ್ಸ್ಪೀರಿಯನ್ಸು ಈ ಫೋಟೋ ಸ್ಕೆಚ್ದ ವಿಚಾರದಲ್ಲಿ. ಇದೇ ತರ ಇದಾದ ಮೇಲೆ ಇನ್ನ ಎಷ್ಟೊಂದು ಪೇಜಸ್ಗಳದ್ದು ಸಜೆಷನ್ ಬರ್ತಿತ್ತು ನನಗೆ ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ. ಅದೆಲ್ಲದಕ್ಕೂ ಹೋಗಿ ನೋಡಿದ್ರೆ ಫಾಲೋವರ್ಸ್ ಕಮ್ಮಿ ಇರ್ತಾರೆ, ಆಲ್ಮೋಸ್ಟ್ ಕಮ್ಮಿ ಇರ್ತಾರೆ. ಮತ್ತೆ ಅವರೆಲ್ಲರೂ ಇದೇ ತರನೇ ತುಂಬಾ ಕಮ್ಮಿ ಪ್ರೈಸಸ್ ಇರುತ್ತೆ ಅದಕ್ಕೆಲ್ಲ ಸ್ಕೆಚ್ಗೆಲ್ಲ. ಸೊ ನಾನು ಅವಾಗ ಅನ್ಕಂಡೆ, ಓಕೆ ಈ ತರ ಎಲ್ಲ ಮಾಡ್ತಿದ್ದಾರೆ ಇವರು, ಮತ್ತೆ ಅದನ್ನ ತಗತಿದಾರಲ್ಲ ಕಸ್ಟಮರ್ಸ್ ಅದನ್ನ ನಂಬಿ. ಅದಕ್ಕೆ ನನಗನ್ನಿಸ್ತು ವಿಡಿಯೋ ಮಾಡೋಣ, ಇದನ್ನೆಲ್ರಿಗೂ ಹೇಳೋಣ, ಈ ತರ ಎಲ್ಲ ಮೋಸ ಮಾಡ್ತಾರೆ, ಅದು ಆಕ್ಚುಲ್ ಆಗಿ ಸ್ಕೆಚ್ ಇರಲ್ಲ, ಈ ತರ ಯಾವ್ದೋ ಆ್ಯಪ್ ಯೂಸ್ ಮಾಡ್ಕೊಂಡು ಅದು ಕೂಡ ಆರ್ಟಿಫಿಷಿಯಲ್ ಆಗಿ ಆ್ಯಪಿಂದ ಜನರೇಟ್ ಆಗಿರೋ ಅಂತ ಫೋಟೋ ಅಷ್ಟೇ, ಅವರು ಅವರಾಗ ಅವರೇ ಕೈಯಲ್ಲಿ ಬರ್ದಿರೋ ಅಂತ ಸ್ಕೆಚ್ ಅಲ್ಲ ಅದು, ಆಗಿರಲ್ಲ ಅದು. ಸೊ ಅಂತ ಹೇಳ್ಬಿಟ್ಟು ಅದು ನಿಮ್ಗೆಲ್ಲ ತಿಳ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಬೇಕು ಅಂತ ಅನ್ಕೊಂಡೆ. ಸೊ ದಯವಿಟ್ಟು ನೀವು ಯಾವುದೇ ಈ ಥರ ಪ್ರಾಡಕ್ಟ್ನ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕಾದ್ರೆ ಕೆಲವೊಂದು ವಿಚಾರನ ಗಮನದಲ್ಲಿ ಇಟ್ಕೊಳ್ಳಿ. ಏನಂದ್ರೆ ಅದು ಎಷ್ಟರ ಮಟ್ಟಿಗೆ ಜೆನ್ಯೂನ್ ಆಗಿದೆ ಆ ಪೇಜು, ಜೆನ್ಯೂನ್ ಆಗಿ ಅವರು ಅದನ್ನ ಪ್ರಾಡಕ್ಟ್ಗಳನ್ನ ಕೊಡ್ತಿದ್ದಾರೆ ಅನ್ನೋದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಫಾಲೋವರ್ಸ್ ಜಾಸ್ತಿ ಇರ್ತಾರೆ, ಮತ್ತೆ ಅಫಿಷಿಯಲ್ ಅಕೌಂಟ್ ಅದು ಅಂತ, ಮತ್ತೆ ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ ನೀವು ಅವ್ರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದಾಗ, ಈ ಥರ ಎಲ್ಲದನ್ನು ಪ್ರತಿಯೊಂದನ್ನು ನೀವು ಗಮನಿಸ್ತಿರ್ಬೇಕು. ನಿಮ್ಗೆ ಗೊತ್ತಾಗುತ್ತೆ. ಕೆಲವೊಂದು ರೆಡ್ ಫ್ಲಾಗ್ಸ್ ಅಂತ ಇರುತ್ತೆ, ಅವರು ರಿಪ್ಲೈ ಮಾಡೋದ್ರಲ್ಲಾಗಿರ್ಬೋದು, ಕೆಲವೊಂದರಲ್ಲಿ ನಿಮ್ಗೆ ಅನ್ಸ್ಬೇಕು ಏನೋ ಇಲ್ಲಿ ಏನೋ ತಪ್ಪು ನಡೀತಿದೆಯಲ್ಲ, ಏನೋ ಒಂದು ಸರಿ ಇಲ್ವಲ್ಲ ಇಲ್ಲಿ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಆರ್ಡರ್ನ ಪ್ಲೇಸ್ ಮಾಡಕ್ ಹೋಗ್ಬಾರ್ದು. ಸೊ ತುಂಬಾ ಹುಷಾರಾಗಿರ್ಬೇಕು ನೀವು ಈ ಥರದ್ದು ಏನಾದರೂ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ. ಸೊ ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಈ ವಿಡಿಯೋಯಿಂದ ನೀವು ಇದನ್ನ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಹುಷಾರಾಗಿ ಇರ್ರಿ ಅಂತ ನಾನು ನಿಮ್ಮೆಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ. ಇದೊಂದೇ ಅಂತ ಅಲ್ಲ, ಬರೀ ಫೋಟೋ ಸ್ಕೆಚ್ದಂತ ಅಲ್ಲ, ಯಾವುದೇ ಪ್ರಾಡಕ್ಟ್ನ ಆರ್ಡರ್ ಮಾಡಬೇಕಾದ್ರೂ ಸ್ವಲ್ಪ ನೋಡ್ಕೊಂಡು, ಮತ್ತೆ ಕಮೆಂಟ್ಸ್ಗಳನ್ನ ನೋಡ್ಕೊಂಡು, ಅವ್ರ ಪೇಜಸ್ದು ಪೋಸ್ಟ್ಗಳನ್ನ ನೋಡ್ಕೊಂಡು, ಫಾಲೋವರ್ಸ್ನ ನೋಡ್ಕೊಂಡು, ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ನೋಡ್ಕೊಂಡು, ಮತ್ತೆ ನೀವು ಅವ್ರಿಗೆ ಆದಷ್ಟು ಕ್ವಶನ್ಸ್ಗಳನ್ನ ಕೇಳಿ, ಅದಕ್ಕೆ ಅವ್ರು ಹೇಗೆ ರಿಪ್ಲೈ ಮಾಡ್ತಾರೆ, ಎಷ್ಟು ಕಾನ್ಫಿಡೆನ್ಸಲ್ಲಿ ರಿಪ್ಲೈ ಮಾಡ್ತಾರೆ, ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ನೀವು ಡಿಸೈಡ್ ಮಾಡಿ. ಮತ್ತೆ ತುಂಬ ಕಾಸ್ಟ್ಲಿ ಪ್ರಾಡಕ್ಟ್ಸ್ ಎಲ್ಲ ಇವಾಗ ಇದು ಓಕೆ, ಇದು 59 ರೂಪಾಯಿ ಕೊಡ್ತೀರಾ, ಓಕೆ, ನಿಮಗೆ ಬಂದಿದ್ದು ಇಷ್ಟ ಆದರೆ ಓಕೆ. ಬಟ್ ನಿಮ್ಮ ಇಂಟೆನ್ಷನ್ ಏನಾದರೂ ನಂಗೆ ಒರಿಜಿನಲ್ ಸ್ಕೆಚ್ಚೇ ಬೇಕು ಅನ್ನೋ ಥರ ಇದ್ದಿದ್ರೆ ನಿಮಗೆ ಅದು ಸ್ಯಾಟಿಸ್ಫೈ ಆಗಲ್ಲ, ತೃಪ್ತಿ ಆಗಲ್ಲ. ಸೊ ಅದಕ್ಕೋಸ್ಕರ ಬಟ್ 59 ರೂಪಾಯಿಲಿ ಏನು ದೊಡ್ಡ ಮೋಸ ಏನಿಲ್ಲ. ಬಟ್ ಏನಂದ್ರೆ ನಾನು ಇದನ್ನ ಆ್ಯಸ್ ಎ ಎಕ್ಸಾಂಪಲ್ ಅಷ್ಟೇ ಹೇಳ್ತಿರೋದು. ಈ ಥರ ತುಂಬ ದೊಡ್ಡ ದೊಡ್ಡ ಅಮೌಂಟ್ದು ಪ್ರಾಡಕ್ಟ್ಗಳನ್ನೂ ಕೂಡ ಮೋಸ ಮಾಡ್ತಾರೆ. ಇದು ಜಸ್ಟ್ ಒಂದು ಸಣ್ಣ ಎಕ್ಸಾಂಪಲ್ಲು ನಿಮ್ಗೆ ಹೇಳೋಣ ಅಂತ ನಾನು ಈ ಒಂದು ಎಕ್ಸಾಂಪಲ್ ತಗೊಂಡಿದ್ದು. ಇದನ್ನ ನೀವು ಅರ್ಥ ಮಾಡ್ಕೊಂಡು ಬೇರೆ ಬೇರೆ ಪ್ರಾಡಕ್ಟ್ ಏನಾದ್ರು ಪರ್ಚೇಸ್ ಮಾಡ್ಬೇಕಾದ್ರೂ ಅದಕ್ಕೂ ಕೂಡ ಇದು ಅಪ್ಲೈ ಆಗುತ್ತೆ. ಅವಾಗಲೂ ಕೂಡ ನೀವು ಹುಷಾರಾಗಿರ್ಬೇಕು ಅನ್ನೋದಕ್ಕೋಸ್ಕರ ಮಾಡಿರೋದಷ್ಟೇ. ಸೊ ಈ ವಿಡಿಯೋನ ನೋಡಿದ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ಇಷ್ಟೊತ್ತು ಫಸ್ಟಿಂದ ಲಾಸ್ಟ್ವರೆಗೂ ನೋಡಿದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮತ್ತೆ ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಯಿತು ಅಂತ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಸುತ್ತಮುತ್ತ ಜನರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗುತ್ತೆ ಈ ಥರ ಎಲ್ಲ ಆಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ಹುಷಾರಾಗಿರ್ಬೇಕು, ಯಾವುದೇ ಒಂದು ಆನ್ಲೈನಲ್ಲಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕಾದ್ರೂ ಎಷ್ಟು ಹುಷಾರಾಗಿರ್ಬೇಕು ಅಂತ ಗೊತ್ತಾಗುತ್ತೆ. ಈ ಥರ ಬರೀ ಹಿಂಗೆ ಅಲ್ಲ, ಡಿಫ್ರೆಂಟ್ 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 ಆಗಿ ಮೋಸ ಮಾಡ್ತಾರೆ ಈ ಸೋಷಿಯಲ್ ಮೀಡಿಯಾನ. ಈಸಿಯಾಗಿ ಸಿಗುತ್ತಲ್ಲ, ಆಕ್ಸೆಸಿಬಲ್ ಆಗಿರುತ್ತಲ್ಲ ಸೋಷಿಯಲ್ ಮೀಡಿಯಾ, ಸೊ ಅದನ್ನ ಈ ಥರ ಎಲ್ಲ ಮೋಸ ಮಾಡೋಕ್ಕೆ ಅವಕಾಶಗಳು ಸಿಗುತ್ತೆ ಅವ್ರಿಗೆ. ಏನಂದ್ರೆ ನಾವು ಹುಷಾರಾಗಿರ್ಬೇಕಷ್ಟೇ. ಮೋಸ ಹೋಗೋರು ಇರೋದ್ರಿಂದ ಅವ್ರು ಮೋಸ ಮಾಡೋರು ಮೋಸ ಮಾಡ್ತಿರ್ತಾರೆ, ಮತ್ತೆ ಮೋಸ ಮಾಡೋದನ್ನ ಕಂಟಿನ್ಯೂ ಮಾಡ್ತಿರ್ತಾರೆ, ಮುಂದೆನೂ ಮೋಸ ಮಾಡ್ತಿರ್ತಾರೆ. ನಾವು ಹುಷಾರಾಗಿತ್ತು ಅಂದ್ರೆ ಅವ್ರ ಸಂಖ್ಯೆ ಹಂಗೆ ಕಮ್ಮಿ ಆಗುತ್ತೆ. ಸೊ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿರ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ಇದೇ ಥರ ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thank you.